ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನೇಕ ಯಾತ್ರೆಗಳು ನಡೆದಿದೆ. ಧರ್ಮಯಾತ್ರೆಗಳು ಕೂಡ ನಡೆದಿದೆ. ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಅಪಪ್ರಚಾರ ನಡೆಸಲಾಗುತ್ತಿದೆ. ಧರ್ಮಸ್ಥಳ ಕ್ಷೇತ್ರದ ಹೆಸರಿಗೆ ಮಸಿ ಬಳಿಯಲಾಗುತ್ತಿದೆ ಎನ್ನುವ ಹಿನ್ನೆಲೆಯಲ್ಲಿ ಕೆಲವರು ಧರ್ಮಯಾತ್ರೆ, ಇನ್ನೂ ಏನೇನೋ ಯಾತ್ರೆಗಳನ್ನು ನಡೆಸಿದ್ದರು. ಆದರೆ ಈಗ ಬುರುಡೆ ರಹಸ್ಯ ಬಯಲಾಗಿದೆ. ಧರ್ಮಸ್ಥಳದ ಬಂಗ್ಲೆ ಗುಡ್ಡದಲ್ಲಿ 7 ಬುರುಡೆಗಳು ಪತ್ತೆಯಾಗಿದೆ. ಕಳೆದ 8 ದಿನದಿಂದ SIT ಅಧಿಕಾರಿಗಳು ಸೌಜನ್ಯ ಅವರ ಮಾವ ವಿಠಲಗೌಡ ಅವರ ಸಮೇತ ಹಾಗೂ ಆತ ತೋರಿಸಿದ ಜಾಗದಲ್ಲಿ ಪರಿಶೀಲನೆ ನಡೆಸುತ್ತಿದ್ದು, ಈಗ ಸುಮಾರು 2 ದಿನಗಳಿಂದ 7 ಬುರುಡೆಗಳು ಪತ್ತೆಯಾಗಿದೆ. ಆ ಮೂಲಕ ಇಡೀ ಧರ್ಮಸ್ಥಳದ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಕ್ಕಿದೆ. ಈ ಹಿಂದೆ SIT ಅಧಿಕಾರಿಗಳು ಚಿನ್ನಯ್ಯ ಅವರು ತೋರಿಸಿದ ಜಾಗದ ಪರಿಶೀಲನೆ ನಡೆಸಿದ್ದರು. ಸುಮಾರು 18 ಜಾಗಗಳ ಪರಿಶೀಲನೆ ನಡೆಸಿದ್ದರು. ಆಗ ಒಂದು ಬುರುಡೆಯ ಕುರುಹು ಸಹ ಸಿಕ್ಕಿರಲಿಲ್ಲ. ಆದರೆ ಈಗ ಸೌಜನ್ಯ ಅವರ ಮಾವ ವಿಠಲಗೌಡ ಎಂಬಾತನನ್ನು SIT ಅಧಿಕಾರಿಗಳು ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ. ಆತ ತೋರಿಸಿದ ಜಾಗದಲ್ಲಿ ಅಗೆಯುತ್ತಿದ್ದಾರೆ. ಅಲ್ಲಿ ಈಗಾಗಲೇ 7 ಬುರುಡೆಗಳು ಸಿಕ್ಕಿದೆ. ಮತ್ತಷ್ಟು ಬುರುಡೆಗಳು ಸಿಗುವ ಎಲ್ಲ ಸಾಧ್ಯತೆಗಳು, ಲಕ್ಷಣಗಳು ಗೋಚರವಾಗುತ್ತಿದೆ. ಈ 7 ಬುರುಡೆಗಳ ಪೈಕಿ ಓರ್ವ ವ್ಯಕ್ತಿಯ ಯಾರು ಎನ್ನುವುದು ಪತ್ತೆಯಾಗಿದೆ. ಶವವನ್ನು ಹೂತು ಹಾಕಿದ ಸಂದರ್ಭದಲ್ಲಿ ಐಡೆಂಟಿಟಿ ಕಾರ್ಡ್ ಸಿಕ್ಕಿದೆ. ಐಡೆಂಟಿಟಿ ಕಾರ್ಡ್ ಪರಿಶೀಲನೆ ನಡೆಸಿದಾಗ ಆತ ಕೊಡಗು ಮೂಲದ UB Appayya ಎಂದು ತಿಳಿದು ಬಂದಿದೆ. ಹೀಗಾಗಿ ಮತ್ತಷ್ಟು ಬುರುಡೆಗಳ ಮತ್ತು ಮೂಳೆಗಳನ್ನು ಪರಿಶೀಲನೆಗೆ ಒಳಪಡಿಸಲಾಗಿದೆ. SIT ಅಧಿಕಾರಿಗಳು ಸಹ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಕೆಲವು ವಿಚಾರಗಳನ್ನು ನ್ಯಾಯಾಲಯದ ಮುಂದೆ ತಿಳಿಸಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಯಾವುದೇ ಷಡ್ಯಂತ್ರವಿಲ್ಲ ಎನ್ನುವುದನ್ನು SIT ಅಧಿಕಾರಿಗಳು ನ್ಯಾಯಾಲಯದ ಮುಂದೆ ಸ್ಪಷ್ಟಪಡಿಸಿದ್ದಾರೆ. ಆದರೆ ಕೆಲವರು ಧರ್ಮಸ್ಥಳ ಪ್ರಕರಣದಲ್ಲಿ ಅಪಪ್ರಚಾರ ನಡೆಸಲಾಗುತ್ತಿದೆ, ಧರ್ಮಸ್ಥಳ ಕ್ಷೇತ್ರದ ಹೆಸರಿಗೆ ಮಸಿ ಬಳಿಯಲಾಗುತ್ತಿದೆ ಎಂದು ಆರೋಪಿಸಿ ಧರ್ಮಯಾತ್ರೆಯನ್ನು ಕೂಡ ನಡೆಸಿದ್ದರು. ಆದರೆ ಈಗ ಈ ಧರ್ಮಯಾತ್ರೆ ಯಾವುದೇ ಫಲವನ್ನು ಕೊಟ್ಟಿಲ್ಲ. ಧರ್ಮಸ್ಥಳದ ಒಂದೊಂದು ಪ್ರಕರಣಗಳು ಈಗ ಬಹಿರಂಗವಾಗುತ್ತಿದೆ. ಧರ್ಮಸ್ಥಳದಲ್ಲಿ 7 ಬುರುಡೆಗಳು ಸಿಕ್ಕಿದ್ದು, ಅದರಲ್ಲಿ ಓರ್ವ ವ್ಯಕ್ತಿ ಯಾರು ಎನ್ನುವುದನ್ನು ಪತ್ತೆ ಹಚ್ಚಲಾಗಿದೆ.
ಆ ವ್ಯಕ್ತಿಯ ಕುಟುಂಬದವರು ನಮ್ಮ ತಂದೆ ಮೈಸೂರಿಗೆ ಚಿಕಿತ್ಸೆಗಾಗಿ ಹೋಗಿದ್ದರು ಎಂದು ತಿಳಿಸಿದ್ದಾರೆ. ಆದರೆ ಅವರ ಶವ ಧರ್ಮಸ್ಥಳದಲ್ಲಿ ಹಾಗೂ ಅವರ ಕಳೇಬರ ಧರ್ಮಸ್ಥಳದಲ್ಲಿ ಸಿಕ್ಕಿರುವುದಂತೂ ಭಾರೀ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಮೈಸೂರಿಗೆ ಹೋದವರು ಧರ್ಮಸ್ಥಳದಲ್ಲಿ ಹೇಗೆ ಸತ್ತರು ಎನ್ನುವುದು ಕೂಡ ರಹಸ್ಯವಾಗಿ ಉಳಿದಿದೆ. ಅಲ್ಲದೆ ಇನ್ನೂ ಅನೇಕ ಕಡೆ ಪರಿಶೀಲನೆ ನಡೆಸಲು SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಸೌಜನ್ಯ ಗೌಡ ಅವರ ಮಾವ ವಿಠಲಗೌಡ ತೋರಿಸಿದ ಜಾಗವನ್ನು SIT ಅಧಿಕಾರಿಗಳು ಬಗೆಸುತ್ತಿದ್ದಾರೆ. ಇಲ್ಲಿ ಇನ್ನೂ ಹಲವು ಕಳೇಬರಗಳು ಸಿಕ್ಕುವ ಎಲ್ಲ ಸಾಧ್ಯತೆಗಳು ಕಾಣುತ್ತಿದೆ. ಈಗಾಗಲೇ 7 ಬುರುಡೆಗಳು ಮತ್ತು ಮೂಳೆಗಳು ಸಿಕ್ಕಿದೆ. ಇವೆಲ್ಲವನ್ನು FSL ಪರೀಕ್ಷೆಗೆ ಕಳುಹಿಸಲಾಗಿದೆ. ಅಲ್ಲದೆ ಚಿನ್ನಯ್ಯ ಎಂಬಾತ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರೊಂದಿಗೆ ಮಾತನಾಡಿರುವ ವಿಚಾರಗಳು ಬಯಲಾಗಿದೆ. ಚಿನ್ನಯ್ಯ ಅವರು, ನಾನು ಈ ಹಿಂದೆ ಹಲವು ಶವಗಳನ್ನು ಹೂತಿಟ್ಟಿದ್ದೆ. ಆ ಸಂದರ್ಭದಲ್ಲಿ ನನಗೆ ಧರ್ಮಸ್ಥಳದವರು 3 ಲಕ್ಷ ರೂಪಾಯಿ ಕೊಡಲು ಮುಂದಾಗಿದ್ದರು. 6 ಕಟ್ಟುಗಳು ಹಣವನ್ನು ತಂದಿದ್ದರು. ಇದರಲ್ಲಿ 500 ರೂಪಾಯಿ ನೋಟುಗಳಿದ್ದವು. ಅದರಲ್ಲಿ 2 ಕಟ್ಟನ್ನು ನನಗೆ ಕೊಟ್ಟರು ಎನ್ನುವುದನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ತಿಳಿಸಿದ್ದಾನೆ. ಇದು ಕೂಡ ವಿಡಿಯೋ ಮಾಡಲಾಗಿದೆ, ಇದನ್ನು ರೆಕಾರ್ಡ್ ಮಾಡಲಾಗಿದೆ. ಈ ವಿಚಾರದ ಬಗ್ಗೆ ಈಗ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚಿನ ಸದ್ದಾಗುತ್ತಿದೆ. ಚಿನ್ನಯ್ಯ ಅವರು ಈ ಹಿಂದೆ ಹಲವಾರು ಜಾಗಗಳನ್ನು ತೋರಿಸಿದ್ದರು. ಆದರೆ ಇದರಲ್ಲಿ ಯಾವುದೇ ಕಳೇಬರಗಳ ಗುರುತುಗಳು, ಅಸ್ಥಿಪಂಜರದ ಗುರುತುಗಳು ಸಿಕ್ಕಿರಲಿಲ್ಲ. ಆದರೆ ಈಗ ಎಲ್ಲ ಗುರುತುಗಳು ಸಿಗುತ್ತಿವೆ. ಒಂದರ ಹಿಂದೆ ಒಂದು ಬುರುಡೆಗಳು ಸಿಗುತ್ತಿವೆ. ಸೌಜನ್ಯ ಪ್ರಕರಣ 2012ರಲ್ಲಿ ನಡೆದಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಸದಾನಂದ ಗೌಡ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದರು. ಅಲ್ಲದೆ CT Ravi ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲೇ ಈ ಪ್ರಕರಣವನ್ನು ಮುಕ್ತಾಯಗೊಳಿಸಬಹುದಾಗಿತ್ತು. ಸೌಜನ್ಯ ಗೌಡ ಅವರು ಕೂಡ ಒಕ್ಕಲಿಗರಾಗಿದ್ದು, ಅಂದು ಅಧಿಕಾರ ನಡೆಸುತ್ತಿದ್ದ Sadananda Gowda, R Ashok, CT Ravi ಅವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಆದರೆ ಸೌಜನ್ಯ ಪ್ರಕರಣದಲ್ಲಿ ಮಾತ್ರ ಅವರು ಯಾವುದೇ ಕ್ರಮ ತೆಗೆದುಕೊಳ್ಳದಿರುವುದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಧರ್ಮಸ್ಥಳವನ್ನು ಉಳಿಸಲು ಅವರು ಈ ರೀತಿ ಮಾಡಿದರೋ ಅಥವಾ ಬೇರೆ ರಾಜಕೀಯವಾಗಿ ಒತ್ತಡ ಬಂತೋ ಎನ್ನುವುದು ಕೂಡ ರಹಸ್ಯವಾಗಿ ಉಳಿದಿದೆ. ತಮ್ಮ ಸಮುದಾಯದವರಿಗೆ ಅನ್ಯಾಯವಾಗಿದ್ದು ಅವರಿಗೆ ನ್ಯಾಯ ಒದಗಿಸಿಕೊಡುವ ನಿಟ್ಟಿನಲ್ಲಿ ಅಂದು ಮುಖ್ಯಮಂತ್ರಿಯಾಗಿದ್ದ ಸದಾನಂದ ಗೌಡರು, ಗೃಹ ಸಚಿವರಾಗಿದ್ದ ಆರ್. ಅಶೋಕ್ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಸಿ.ಟಿ. ರವಿ ಅವರು ವಿಫಲರಾಗಿದ್ದಾರೆ. ಆದರೆ ಅವರು ಮೌನವಾಗಿರಲು ಏನು ಕಾರಣ ಎನ್ನುವುದು ಮಾತ್ರ ಇದು ಕೂಡ ನಿಗೂಢವಾಗಿ ಉಳಿದಿದೆ. ಸುಮಾರು ಸೌಜನ್ಯ ಪ್ರಕರಣ ನಡೆದು 13 ವರ್ಷಗಳು ಕಳೆದಿದೆ. ಈ 13 ವರ್ಷಗಳಲ್ಲಿ ಯಾವುದೇ ನ್ಯಾಯ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಿಕ್ಕಿಲ್ಲ, ಸೌಜನ್ಯ ಅವರ ಕುಟುಂಬಕ್ಕೆ ಸಿಕ್ಕಿಲ್ಲ. ಆದರೆ ಮಾತ್ರ ಈಗ SIT ಅಧಿಕಾರಿಗಳು ತೀವ್ರ ತನಿಖೆಗೆ ಮುಂದಾಗಿದ್ದಾರೆ. ವೇದವಲ್ಲಿ, ಅನನ್ಯ ಭಟ್ ಸೇರಿದಂತೆ ಅನೇಕ ಘಟನೆಗಳು ಧರ್ಮಸ್ಥಳದಲ್ಲಿ ನಡೆದಿದೆ. ಈಗ ಈ ವಿಚಾರವಾಗಿ ರಾಜ್ಯ ಸರ್ಕಾರ SIT ತನಿಖೆಗೆ ವಹಿಸಿದ್ದು, SIT ಅಧಿಕಾರಿಗಳು ತೀವ್ರತರವಾದ ಶೋಧನೆಗಳನ್ನು ನಡೆಸುತ್ತಿದ್ದಾರೆ. ಹಲವಾರು ವಿಚಾರಗಳನ್ನು ಈಗಾಗಲೇ ಬಹಿರಂಗಪಡಿಸಿದ್ದಾರೆ. ಅಲ್ಲದೆ ನ್ಯಾಯಾಲಯದ ಮುಂದೆ ಧರ್ಮಸ್ಥಳದ ಪ್ರಕರಣದ ವಿರುದ್ಧ ಯಾವುದೇ ಷಡ್ಯಂತ್ರಗಳು ನಡೆದಿಲ್ಲ ಎನ್ನುವುದನ್ನು SIT ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಹಿನ್ನೆಲೆಯನ್ನು ಗಮನಿಸಿದರೆ ಇನ್ನೂ ಅದೆಷ್ಟೋ ಘಟನೆಗಳು ನಡೆದಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಧರ್ಮಸ್ಥಳದಲ್ಲಿ ಇಂತಹ ಘಟನೆಗಳು ನಡೆದಿರುವುದು ನಿಜಕ್ಕೂ ಆಘಾತಕಾರಿ ವಿಚಾರವಾಗಿದೆ, ಆತಂಕಕಾರಿ ವಿಚಾರವಾಗಿದೆ. ಅಲ್ಲಿಗೆ ಹೋಗುವ ಭಕ್ತರಿಗೆ ರಕ್ಷಣೆ ಸಿಗಬೇಕಿದೆ. ಆದರೆ ಇಂತಹ ಘಟನೆಗಳು ನಡೆದಿರುವುದು ನಿಜಕ್ಕೂ ಭಕ್ತರಿಗೆ ದುಃಖಕರ ವಿಚಾರವಾಗಿದೆ. ಲಕ್ಷಾಂತರ ಮಂದಿ ಭಕ್ತಾದಿಗಳು, ಕೋಟ್ಯಾಂತರ ಮಂದಿ ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಹೋಗುತ್ತಾರೆ. ದೇವರ ದರ್ಶನ ಪಡೆದು ಪುನೀತರಾಗಬೇಕೆಂದು ಅಲ್ಲಿಗೆ ಭೇಟಿ ನೀಡುತ್ತಾರೆ. ಆದರೆ ಇಂತಹ ಕ್ಷೇತ್ರದಲ್ಲಿ ಇಂತಹ ಘಟನೆಗಳು ನಡೆಯುತ್ತಿರುವುದು ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಈ ವಿಚಾರವನ್ನು SIT ಅಧಿಕಾರಿಗಳು ಬಹಿರಂಗಕ್ಕೆ ತರುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಈಗ ಭಕ್ತರಿಗೆ ರಕ್ಷಣೆ ಇಲ್ಲದಂತೆ ಕಾಣುತ್ತಿದೆ. ಹಾಗಾಗಿ ಅಲ್ಲಿನ ಸ್ಥಳೀಯ ಪೊಲೀಸರು ಈ ಬಗ್ಗೆ ಗಮನ ಹರಿಸಬೇಕಿದೆ. ಇಂದು ಕೂಡ ತನಿಖೆ ಮುಂದುವರೆದಿದೆ. SIT ಅಧಿಕಾರಿಗಳು ಹಲವು ಕಡೆ ಶೋಧ ನಡೆಸಿದ್ದಾರೆ. ಇನ್ನೂ ಅನೇಕ ಅಸ್ಥಿಪಂಜರಗಳು ಸಿಗುವ ಎಲ್ಲ ಸಾಧ್ಯತೆಗಳು ಇದೆ. ಒಟ್ಟಾರೆ ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವು ಪಡೆಯುತ್ತಿದೆ. ಇನ್ನೇನೋ ಈ ಪ್ರಕರಣ ಮುಗಿಯಿತು ಎಂದುಕೊಂಡು ಇರುವಾಗಲೇ ಈಗ ಹೊಸ ಹೊಸ ರಹಸ್ಯಗಳು ಬಯಲಿಗೆ ಬರುತ್ತಿದೆ. ಹಲವಾರು ಬುರುಡೆಗಳು ಪತ್ತೆಯಾಗಿದೆ. ಇದನ್ನು ಗಮನಿಸಿದರೆ ಮತ್ತಷ್ಟು ರಹಸ್ಯ ಬಯಲಾಗುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ. ಒಟ್ಟಾರೆ SIT ಅಧಿಕಾರಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಪ್ರತಿಯೊಂದು ಪ್ರಕರಣದ ಬಗ್ಗೆಯೂ ಇಂಚು ಇಂಚು ಪರಿಶೀಲನೆ ನಡೆಸುತ್ತಿದ್ದಾರೆ. ಪ್ರಸ್ತುತ ವಿಠಲಗೌಡ ಅವರು ನೀಡಿರುವ ಮಾಹಿತಿ ಮೇರೆಗೆ ಹಲವಾರು ಸ್ಥಳಗಳಲ್ಲಿ ಪರಿಶೀಲನೆ ನಡೆಸಿದ್ದು, ಈಗ 7 ಬುರುಡೆಗಳು ಪತ್ತೆಯಾಗಿದೆ. ಇದನ್ನು ನೋಡಿದರೆ ಮತ್ತಷ್ಟು ಪ್ರಕರಣಗಳು ಬೆಳಕಿಗೆ ಬರುವ ಎಲ್ಲ ಸಾಧ್ಯತೆಗಳು ಇದೆ. ಈ ಪೈಕಿ ಓರ್ವ ವ್ಯಕ್ತಿಯ ಗುರುತು ಪತ್ತೆಯಾಗಿದೆ. ಆತ ಕೊಡಗು ಮೂಲದವರು ಎಂದು ಹೇಳಲಾಗಿದೆ.